ವಿವೇಕಾನಂದ ನಕ್ಷತ್ರ ಹಾಗೂ ತಿಥಿ ಅನುಸಾರ ಜನ್ಮ ದಿನಾಚರಣೆ ಅಂಗವಾಗಿ ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ಮಕ್ಕಳ ವಿವೇಕಾನಂದ ಕಾರ್ಯಕ್ರಮವನ್ನು ಚಿಕ್ಕಮಗಳೂರು ನಗರದ ಶಂಕರ ಮಠದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಕುಂಕುಮಾರ್ಚನೆ, ಭಜನೆ, ಗೀತೆ, ನೃತ್ಯ ಹೀಗೆ ವಿವಿಧ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದು, ಮಕ್ಕಳು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು.
ವಂದೇ ಮಾತರಂ ಟ್ರಸ್ಟ್ನ ಪ್ರೀತೇಶ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಕ್ಕಳ ವಿವೇಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಮಕ್ಕಳು ಕೂಡ ಸ್ವಾಮಿ ವಿವೇಕಾನಂದರ ರೀತಿ ಆದರ್ಶ ವ್ಯಕ್ತಿಗಳಾಗಬೇಕು ಎಂಬ ಉದ್ದೇಶದಿಂದ ಈ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುತ್ತಿದ್ದೇವೆ ಎಂದರು.
ನಾವು ಪ್ರತಿ ವರ್ಷನೂ ಕೂಡ ವಿವೇಕಾನಂದರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸ್ತೀವಿ. ದಿನಾಂಕದ ಪ್ರಕಾರ ನಾವು ದೊಡ್ಡವರೆಲ್ಲ ಸೇರ್ಬಿಟ್ಟು ರಾಷ್ಟ್ರರಕ್ಷಾ ಯಾಗ, ದುರ್ಗಾ ಹೋಮ ಇದನ್ನೆಲ್ಲ ಮಾಡೋ ಮುಖಾಂತರ ಆಚರಿಸ್ತೀವಿ. ಮಕ್ಕಳುಗಳೆಲ್ಲರೂ ಸೇರಿ ವಿವೇಕಾನಂದರ ತಿಥಿಗನುಸಾರ ಅಥವಾ ನಕ್ಷತ್ರಕ್ಕನುಸಾರ ಏನ್ ಜನ್ಮ ದಿನಾಚರಣೆ ಬರುತ್ತೋ ಅದನ್ನ ಮಕ್ಕಳ ವಿವೇಕಾನಂದ ಅಂತ ಆಚರಿಸ್ತೀವಿ. ಈ ಮಕ್ಕಳ ವಿವೇಕಾನಂದ ಅಂತ ಆಚರಿಸ್ಬೇಕಾದ್ರೆ ಮಕ್ಕಳುಗಳೆಲ್ಲ ವಿವೇಕಾನಂದರಿಗೆ ಅಷ್ಟೋತ್ತರದ ಮುಖಾಂತರ ಕುಂಕುಮಾರ್ಚನೆಯನ್ನ ಮಾಡ್ತಾರೆ, ಭಜನೆ ಹೇಳ್ತಾರೆ, ಮತ್ತೆ ನೃತ್ಯವನ್ನು ಮಾಡುವ ಮುಖಾಂತರ ವಿವೇಕಾನಂದರಿಗೆ ಲಾಸ್ಟಿಗೆ ಆರತಿಯನ್ನ ಮಾಡಿ ಪ್ರಸಾದವನ್ನು ಸೇವನೆ ಮಾಡುವ ಮುಖಾಂತರ ವಿವೇಕಾನಂದರಿಗೆ ಗೌರವವನ್ನು ಸಲ್ಲಿಸ್ತೀವಿ. ಈ ರೀತಿಯಾಗಿ ಕಾರ್ಯಕ್ರಮವನ್ನು ಹಲವಾರು ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದೀವಿ.
ವರ್ಷ ತರನು ಈ ವರ್ಷ ಕೂಡ ಸ್ವಾಮಿ ವಿವೇಕಾನಂದ ಅವರಿಗೆ ನಾಮಾಭಿಷೇಕ ಮಾಡೋ ಮುಖಾಂತರ ಕಾರ್ಯಕ್ರಮನ ಮುಂದುವರಿಸ್ತಿದೀವಿ. ಜೊತೆಗೆ ಇಲ್ಲಿ ಮಕ್ಕಳಿಗೆ ಮನರಂಜನೆ ಕಾರ್ಯಕ್ರಮ ಇರುತ್ತೆ ಮಕ್ಕಳಂದ್ರೆ. ಸೊ ಹಾಗೆ ಈ ವರ್ಷದ ಕಾರ್ಯಕ್ರಮನ ಅದ್ದೂರಿಯಾಗಿ ಆಚರಿಸ್ತಿದೀವಿ ಅಂತ ಹೇಳ್ಬೋದು.
ನಮಸ್ಕಾರ. ಪ್ರತಿ ವರ್ಷದಂತೆ ನಕ್ಷತ್ರದ ಪ್ರಕಾರ ನಾವು ಮಕ್ಕಳೆಲ್ಲ ಸೇರಿ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಮಕ್ಕಳ ವಿವೇಕಾನಂದರ ಜಯಂತಿ ಅಂತ ಆಚರಿಸುತ್ತಿದ್ದೇವೆ.
ಕಾರ್ಯಕ್ರಮದಲ್ಲಿ ಮಕ್ಕಳು ಉಪಸ್ಥಿತರಿದ್ದರು.